ಹಾಯ್, ನಮಸ್ತೆ ಎಲ್ರಿಗೂ. ಪ್ರತಿಯೊಂದು ವಸ್ತುವಿಗೂ expiry date ಅಂತ ಇರುತ್ತೆ, ಹಾಗೆಯೇ ಮೆಡಿಸಿನ್ಗಳಿಗೂ expiry date ಅಂತ ಇರುತ್ತೆ. ಆದರೆ ಕೆಲವೊಂದು Ayurveda ಪ್ರಿಪರೇಷನ್ಗಳಿಗೆ ಎಕ್ಸ್ಪೈರಿ ಡೇಟೇ ಇಲ್ಲ. ಈ ವಿಷಯ ನಿಮಗೆ ಗೊತ್ತಿತ್ತಾ? ಬನ್ನಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹೌದು, ನಾನು ಹೇಳ್ತಿರೋ ವಿಷಯ ನಿಜ. ಕೆಲವೊಂದು Ayurveda ಪ್ರಿಪರೇಷನ್ಗಳಿಗೆ expiry date ಇಲ್ಲ. ಅಂದರೆ ಅವುಗಳು ಹಳೆಯದಾದಷ್ಟು ಅವುಗಳ ಇಫೆಕ್ಟಿವ್ನೆಸ್ ಜಾಸ್ತಿ ಆಗುತ್ತಾ ಹೋಗುತ್ತೆ. ಉದಾಹರಣೆಗೆ ತುಪ್ಪದ ಪ್ರಿಪರೇಷನ್ಗಳು. ಆಯುರ್ವೇದದಲ್ಲಿ ಕೆಲವೊಂದು ತುಪ್ಪದ ಪ್ರಿಪರೇಷನ್ಗಳನ್ನು ಹೇಳಿದ್ದಾರೆ. ಅಂದರೆ ಔಷಧೀಯ ಸಸ್ಯಗಳನ್ನು ಬಳಸಿ ತಯಾರಿಸಿದಂತಹ ತುಪ್ಪ. ಇದನ್ನು ಹೆಚ್ಚಾಗಿ ಮೆಂಟಲ್ ಡಿಸಾರ್ಡರ್ಗಳಲ್ಲಿ, ಹಾಗೆಯೇ ಪಂಚಕರ್ಮದ ಮೊದಲು ಸ್ನೇಹನ ಪ್ರೊಸೀಜರ್ ಮಾಡಬೇಕಾದ್ರೆ ಇಂತಹ ತುಪ್ಪಗಳನ್ನು ಬಳಕೆ ಮಾಡ್ತಾರೆ. ಇವುಗಳಿಗೆ expiry date ಅಂತ ಇಲ್ಲ. ಅಂದರೆ ಅವುಗಳು ಹಳೆಯದಾದಷ್ಟು ಅವುಗಳ ಇಫೆಕ್ಟಿವ್ನೆಸ್ ಜಾಸ್ತಿ ಆಗುತ್ತಾ ಹೋಗುತ್ತೆ. ಹತ್ತು ವರ್ಷ ಹಳೆಯದಾದ ತುಪ್ಪಕ್ಕೆ ಪ್ರಾಪುರಾಣ ಘೃತ ಅಂತ ಹೇಳ್ತಾರೆ. ಹಾಗೆಯೇ ನೂರು ವರ್ಷ ಹಳೆಯದಾದ ತುಪ್ಪಕ್ಕೆ ಕುಂಭಸರ್ಪಿ ಅಂತ ಹೇಳ್ತಾರೆ. ಹೀಗೆ ಇವುಗಳು ಹಳೆಯದಾದಷ್ಟು ಇವುಗಳ ಎಫಿಕೆಸಿ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಆಯುರ್ವೇದದಲ್ಲಿ expiry date ಇಲ್ಲದ ಮೆಡಿಸಿನ್ಗಳು ಕೂಡ ಇದೆ. ಈ ವಿಷಯ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಿಮ್ಮವರೊಂದಿಗೆ ಶೇರ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ. Thank you.